ಮೂರು ಬಿಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡ ತಾಲೂಕಾ ಆಡಳಿತಕ್ಕೆ, ತಾಲೂಕಾ ಆಡಳಿತಕ್ಕೆ, ಮೂರು ಬಿಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮೂರು ಬಿಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಾಗಿರಿ ಮಾಡುತ್ತಿರುವ ಚೀಲಾಗಳಿಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಈ ಕಾಂಗ್ರೆಸ್ ಸರ್ಕಾರ ಬಹಳ ದಿವಸ ಇರುವುದಿಲ್ಲ, ತಿಳ್ಕೊಂಬಿಡ್ರಿ. ನೀವೇನು ತಿಳ್ಕೊಂಬಿಡ್ರಿ, ಕಾಂಗ್ರೆಸ್ ನಮಗೆ ರಕ್ಷಣೆ ಕೊಡ್ತದೆ, ಬಿಜೆಪಿ ಕಾರ್ಯಕರ್ತರಿಗೆ ಏನ್ ಮಾಡಿದ್ರು ನಡೀತದೆ ಅನ್ನುವಂಥದ್ದು ಟೇಕ್ it granted ಮಾಡಿದ್ರಲ್ಲ. ನಾಳೆ ಬಿಜೆಪಿ ನಮ್ಮ ಕಾರ್ಯಕರ್ತರು ಬಿಜೆಪಿ ಇವತ್ತು ಸರ್ಕಾರ ಮತ್ತೆ ಬರ್ತದೆ. ಮತ್ತು ನಾವು ಒಂದು ಎಚ್ಚರಿಕೆ ಕೊಡ್ತೀನಿ, ಇವತ್ತು ಯಾರ್ಯಾರು ಇಲ್ಲಿ ತಪ್ಪು ಮಾಡಿದ್ದಾರೆ, ಕಾನೂನು ವಿರುದ್ಧ ಮಾಡಿದ್ದಾರೆ, ಎಲ್ಲ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆ ಕೊಡ್ತೀನಿ. ಈ ರೀತಿ ಯಾರ್ದೋ ಮಾತು ಕೇಳ್ಕೊಂಡು ಯಾರಿಗೆ ರಕ್ಷಣೆ ಮಾಡುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ, ಇಲ್ಲಂದ್ರೆ ನಿಮಗೆ ಸಂಚಕಾರ ಬರ್ತದೆ ಅನ್ನುವಂತ ಎಚ್ಚರಿಕೆಯನ್ನು ನಾನು ಈ ಸಂದರ್ಭ ಕೊಡ್ತೀನಿ. ಈ ಕಾಂಗ್ರೆಸ್ ಸರ್ಕಾರ ಬಹುಶಃ ಒಂದು ಅಂತ್ಯಕ್ಕೆ ಬಂದದ, ಮುಗಿಯಾಕ ಬಂದದ ಇದು. ಹೀಗಾಗಿ ಅಂತ್ಯ ಬಂದಿದ್ರಿಂದ ಇವತ್ತೆಲ್ಲ ಹಗರಣಗಳು ಹರವೆ. ಈ ಖರ್ಗೆ ಅವರು ಒಂದು ಸಿ ಎಸ್ ಐ ತಗೊಂಡ್ರು, ಅವ್ರ ಮಗನ ಹೆಸರಲ್ಲಿ, ಟ್ರಸ್ಟ್ ಹೆಸರಲ್ಲಿ, ಇದು ಯಾಕೆ ಬೇಕಾಗಿತ್ತಂತ ಇವ್ರಿಗೆಲ್ಲ. ಅಂದ್ರೆ ಇನ್ನು ಅವ್ರಿಗೆ ಅನ್ಸಿದೆ, ಇನ್ನು ಎಷ್ಟು ದಿವಸ ಸರ್ಕಾರ ಗುರ್ತಿಲ್ಲ, ಎಲ್ಲಿ ಮಠ ಏನ್ ಬಡ್ಕೋಬೇಕು ಬಡ್ಕೊಂಡ್ಬಿಡೋಣ ಅಂತ ಹೇಳಿ ಚಲೋ ಆಗಿಬಿಟ್ಟಿದೆ. ಎಲ್ಲಾರು ಎಲ್ಲಾ ಮಂತ್ರಿಗಳು ಹಾಗೆ ಮಾಡಕತ್ತಾರೆ, ಎಲ್ಲರೂ ಮಾಡಕತ್ತಾರೆ, ಎಲ್ಲಾ ಕಡೆ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಮಿತಿ ಮೀರಿದ್ರು. ಅದಕ್ಕಾಗಿ ಈ ದುರಾಡಳಿತ ವಿರುದ್ಧ ಹೋರಾಟವನ್ನು ಮುಂದುವರ್ಸೋಣ. ಅದಕ್ಕಾಗಿ ಇವತ್ತಿನ ನಮ್ಮ ಕಿತ್ತೂರಲ್ಲಿ ರಾಣಿ ಚೆನ್ನಮ್ಮನ ನಾಡಿದು, ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿದಂತ ಚೆನ್ನಮ್ಮ ಇವತ್ತು ಇಂಥ ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡ್ಬೇಕಾಗಿ ಕಾಂಗ್ರೆಸ್ನ ಇಂಥ ಬ್ರಿಟಿಷರು ಇವತ್ತು ಆ ರೂಪದಲ್ಲಿ ಇದ್ದಾರೆ, ಅವ್ರ ವಿರುದ್ಧ ಹೋರಾಟ ಮಾಡುವಂಥದ್ದು ಈ ಚೆನ್ನಮ್ಮ ನಾಡಿಂದ ಇದು ಪ್ರಾರಂಭ ಆಗಿದೆ. ಇದು ಇಡೀ ರಾಜ್ಯಾದ್ಯಂತ ಇದು ಪ್ರಾರಂಭ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಚ್ಚರಿಕೆ ಕೊಟ್ಟು ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟು ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಿಜೆಪಿ ಇವತ್ತು ದೇಶದಲ್ಲಿ ಆಡಳಿತ ಮಾಡ್ತಿರುವಂತ ಪಕ್ಷ, ಮತ್ತೆ ರಾಜ್ಯದಲ್ಲೂ ಅತಿ ಶೀಘ್ರದಲ್ಲಿ ನಾವೇ ಆಡಳಿತ ಮಾಡುವಂತ ಪಕ್ಷದವರು ನಾವು.
ಸಿಕ್ಕಾಪಟ್ಟಿ ಬಡದಾರ್ರಿ, ಕಾಲೆಲ್ಲ ಫ್ರಾಕ್ಚರ್ ಆಗೈತೆ ಸರ್ ಅವಂದ.
ಅದೇನಾಗಿದೆ ಅಂತ ಬಂದ್ಮೇಲೆ ಕೇಳೋಣ, ಅದು ಬಂದ ಮೇಲೆ ಕೇಳೋಣ ಏನೇನಾಗಿದೆ ಅಂತ. ಆದ್ರೆ ಅವೇನ್ ಚಿಕ್ಕ ಮಗು ಅಲ್ಲ, ಹೌದಲ್ಲ? ಹಾಗಾಗಿ ನಾನು ನಮ್ಮ ಪಟ್ಟಣ ಪಂಚಾಯಿತಿಯ ಸದಸ್ಯರಿಗೂ ಗೌರವದಿಂದ ಹೇಳ್ತೇನೆ, ಈ ರೀತಿ ಆಗಿರೋದು ದುರದೃಷ್ಟಕರ. ಕಿತ್ತೂರು ಉತ್ಸವವನ್ನ ವಿಜೃಂಭಣೆಯಿಂದ ಆಚರಿಸೋಣ ಮತ್ತು ಕಿತ್ತೂರು ಪಟ್ಟಣ ಪಂಚಾಯಿತಿಯನ್ನ ಬಿಜೆಪಿ ಮಾಡಿ ತೋರಿಸೋಣ ನಾವೆಲ್ಲ ಒಟ್ಟಾಗಿ ಅಂತ ಹೇಳ್ತಾ ಇವತ್ತಿನ ಈ ಹೋರಾಟದ ನೇತೃತ್ವವನ್ನ ನಮ್ಮ ಜಿಲ್ಲಾಧ್ಯಕ್ಷರು ವಹಿಸಿದ್ದಾರೆ. ದೊಡ್ಡಗೌಡರು ಈಗ ತಾನೇ ನಮ್ಮ ನಮ್ಮ ಮಧ್ಯದಲ್ಲಿ ಇವತ್ತು ತಾನೇ ಅವರು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಬೇಕಾದಂತವ್ರು ಅದೆಲ್ಲ ಬಿಟ್ಟು ನಮ್ಮ ಹೋರಾಟದಲ್ಲಿ ಕೈ ಜೋಡಿಸಿದ್ದಾರೆ. ಉಳಿದಂತ ಎಲ್ಲಾ ಪ್ರಮುಖ.
ಅಭಿವೃದ್ಧಿ ಆಗ್ಲಿ ಅಂತ ಹೋರಾಟ ಮಾಡೋಣ, ಚೆನ್ನಮ್ಮನ ಅರಮನೆ ಕಟ್ಲಿ ಅಂತ ಹೋರಾಟ ಮಾಡೋಣ, ಕಿತ್ತೂರು ಹಾಸ್ಪಿಟಲ್ ಏನು ಐದೋಟ್ ರೀಚ್ ಇಲ್ಲ, ಅದನ್ನ ಕಟ್ಟಂತ ಹೋರಾಟ ಮಾಡೋಣ. ಅದ್ರ ಜೊತೆಗೆ ಬರ್ತಕ್ಕಂತ ಎರಡು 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 ಹೋರಾಟ ಒಬ್ಬ ಮಾಡಾಗು, ಸಾವಿರ ಮಂದಿ ಮಾಡಾಗ, ಹತ್ತು ಸಾವಿರ ಮಂದಿ ಎಲ್ಲ ಮಾಡಾಗು. ಯಾಗೆ ಬಿಜೆಪಿ ಬಗ್ಗೆ ಅಭಿಮಾನದ, ಯಾಗೆ ಸ್ವಾಭಿಮಾನದ, ಯಾಗ ಕಿತ್ತೂರು ನಾಡಿನ್ಯಾಗ ಗಂಡ ಮಕ್ಕಳು ರಾಣಿ ಚೆನ್ನಮ್ಮನಾಗ ಹುಟ್ಟಿದಲ್ಲ, ನಾವೆಲ್ಲ ಹೋರಾಟ ಮಾಡಾಗನ ಹೋರಾಟ ಮಾಡಾಕನ ನಾವು ಬಂದಿದ್ದೀವಿ. ಅದಕ್ಕೆ ಅವ್ನ್ ತಂದು ಹಾಕ್ಬೇಕ. ಇವತ್ತಿನ ಕೋರ್ಟ್ ಸ್ಟೇ ಕೊಟ್ಟದ, ನಮ್ ಬೇಡಿಕೆಗೆ ಸ್ಟೇ ಕೊಟ್ಟದ, ಇವತ್ತು ಬರೀ ಟೆಂಪೋಗೆ ಸ್ಟೇ ಅದ. ಮುಂದೆ ನೀನೇ ಏನ್ ಮಾಡ್ತಾ ಹೈಕೋರ್ಟ್ ನೋಡೋದು. ಅದನ್ನ ತಂದ ಆರೋಪಿಗಳನ್ನ ತಂದು ನಿಲ್ಲಿಸ್ತಕ್ಕಂತ ಕೆಲಸ ಮಾಡ್ಬೇಕು. ಎರಡನೇದು, ಆ ನಾಗರಾಜ್ ಅಸುಂಡಿ ಸಹಿತ ನಮಗೊಂದು ವಿನಂತಿ ಇದೆ, ಅಣ್ಣ ನೀ ಏನಾಗ ಅಲ್ಲೇ ಕಾಂಗ್ರೆಸ್ದಾಗ ಉಳಿಯಾವದಿ ಅಂದ್ರ ನಮ್ದೇನ್ ತಕರಾರಿಲ್ಲ. ಮತ್ತೆ ನೀನ್ ಒತ್ತಾಯ ಇಟ್ಟಿದ್ರ ಅಂದ್ರ ಸಾವಿರಕ್ಕಿಂತ ಮನುಷ್ಯ ದ್ವಾಡದೇನಿಲ್ಲ. ನನ್ನ ಪ್ರಾಮಾಣಿಕತನ ನಿಷ್ಠತನ ತೋರಿಸ್ತಕ್ಕಂಥ ಅವಕಾಶ ಇದ್ದಿಲ್ಲ. ಮುಂದ ನಿನ್ನ ಭವಿಷ್ಯದ ನಾ ಹೇಳ್ತಕ್ಕಂಥ ಮೀಡಿಯಾ ನೀನ್ ಮುಟ್ತದ, ನಿನ್ನ ಭವಿಷ್ಯದ ನಿನ್ನ ಮ್ಯಾಲ ಬಹಳ ಭಕ್ತಿ ಅದ. ನಾ ನಿನ್ನೊಂದು ಮಾತನ್ನ ಹೇಳಿದೆನ, ಉಳಾಪ ಉಳ್ಳಾಗಡ್ಡಿಯಾಗ ಬಹಳ ಒಳ್ಳೆ ವ್ಯಕ್ತಿನ, ಆದ್ರೆ ನನ್ನನ್ನ ನಾ ಪರೀಕ್ಷೆ ಮಾಡ್ಕೊಳ್ತಕ್ಕಂಥ ಸಂದರ್ಭ ಬಂದದ ಇವತ್ತು. ರಾಗದವನಲ್ಲ, ನನ್ನನ್ನ ನಾ ಪರೀಕ್ಷೆ ಮಾಡ್ಕೊಂತ ಸಂದರ್ಭ ಬಂದದ. ಯಾಕಂದ್ರೆ ನನ್ನ ಮೇಲೆ ನಿನ್ ಗೌರವ ಎಷ್ಟದ, ಪಾರ್ಟಿ ಮೇಲೆ ಎಷ್ಟು ಅಭಿಮಾನದ, ಸಾಹೇಬ ಸಂಸದ ಮೇಲೆ, ಮಂಡಳ ಅಧ್ಯಕ್ಷ, ಜಿಲ್ಲೆ ಅಧ್ಯಕ್ಷ ಮೇಲೆ ನಿಂದ ಎಷ್ಟು ವಿಶ್ವಾಸ ನಮ್ಗೆ ಗೊತ್ತದ. ನಿನ್ ಪ್ರಾಮಾಣಿಕತೆ ನಾವು ಹೊರಗೆ ಹಚ್ಚಂಗಿಲ್ಲ. ಬಂಗಾರ ಒಮ್ಮೆ ತಿಕ್ ನೋಡೋದಿರ್ತದ, ದಿನ ತಿಕ್ಕುದಿರಂಗಿಲ್ಲ. ನೀ ಬಂಗಾರ ಬಂಗಾರ ಬೂದಿಯಾಗ ಬಿದ್ದಿರ್ಬೋದ, ಆದ್ರೆ ನೀ ಬಂಗಾರ ನಾಗರಾಜ್ ತಮ್ಮ ನಮಗ್ ತಮ್ಮ ಇದ್ದಂಗದಿ. ಒಂದಗ ಹಿಂಬಾಲಿದ್ದ ಒಂದ್ ಜಾಡಿಸ್ ನಿಂತ ಒದಿ. ತಾಯಿಗಿಂತ ಆ ಮಕ್ಕಳೇನ್ ದೊಡ್ಡವಾಗಲ್ಲ. ಈಗೇನ್ ಓದ್ದಾಗಲ್ಲ, ಅವಾಗೇನ್ ಮಕ್ಕಳೇನ್ ದೊಡ್ಡವಾಗಲ್ಲ ತಾಯಿಗಿಂತ. ತಾಯಿ ಬಾಳ ದೊಡ್ಡಾಕಿ. ಪಾರ್ಟಿ ಅಂದ್ರೆ ತಾಯಿ ಇದ್ದಂಗ. ನಾವೆಲ್ಲ ಅಣ್ತಮ್ಮ ನಿನ್ನ ಸಂಬಂಧ ಅದೇವಿ, ನಿನ್ನ ಜೀವಕ್ಕೆ ಏನಾದ್ರು ಬಾಳ ಸಲ ಹೇಳಿದೇವಿ. ಕಾರ್ಯಕರ್ತನ ಕೂದ ಅಗಳಾಡಿದಂಗ ನಾವೇನ್ ಬಿಡಂಗಿಲ್ಲ ಅಂತ ಹೇಳಿದೀವಿ. ನಾವ್ ಅಷ್ಟ ಗಟ್ಟಿ ಇದೀವಿ, ಅಷ್ಟ ನಿಷ್ಠೂರ ಅದೇವಿ. ಅದಕ್ಕೆ ದಯವಿಟ್ಟ ನಾಗರಾಜ ನಿಂದ ಸ್ಪಷ್ಟೀಕರಣ ಬರ್ಬೇಕು. ಅಣ್ಣ ನಾಗರಾಜ ನಿಂದ ಸ್ಪಷ್ಟೀಕರಣ ಬರ್ಬೇಕು. ಮೀಡಿಯಾ ನೋಡ, ಇಲ್ಲ ನವನಾಗ ದಾಂಡಿ ಕುಂಡಸ, ಇಲ್ಲ ಅವನಾಗ ದಾಂಡಿ ಕುಂಡಸ. ನೀ ಅಲ್ಲಿ ಕುಂತ ನಮಗ್ ಫೋನ್ ಹಚ್ಚಿ ನಾನು ಕರ್ಕೊಂಡು ಹೋಗಂತ ನೀ ಹೇಳ್ತಿ. ನಾ ಹೋಗೋದ್ ಹೋಗೋದ ಹೋಟೆಲ್ ಬಿಟ್ಟು ಮತ್ತೊಂದ್ ಕಡೆ ನೀನು ಒತ್ತಾಯ ಮಾಡಿ ವಯತ್ತಾಗ. ನಿನ್ನ ಕಾಲಿಗೆ ಬ್ಯಾಂಡೇಜ್ ಕಟ್ಟಿ ದುಡಿದೆವು, ಶುಗರ್ ಪೇಷಂಟ್ ಮೋಸ್ಟ್ಲಿ ಇರ್ಬೋದು ನೀ. ಯಾಕಂದ್ರೆ ಹಿಂಗ ಏನೇನೋ ಮಾಡಿ ಅಂಜಸತ ನಿನ್ನ ಹೋಗ್ಲಾರ. ಏನಾದ್ರು ಒಂದು ರೇಷನ್ ಅಂಗಡಿ ಕಿತ್ಕೊಂಡು ಹೋಗಿ ಮಗಂದ ಯಾಕೆ ತಲೆ ಕೆಡಿಸಿ? ರೇಷನ್ ಅಂಗಡಿ ಆಸೆ ಏನಾಗ ಹಚ್ಚದಾಗ ನಿನಗ ಕಿತ್ಕೊಂಡು ಹೋಗ್ಲಿ ಮಗಂದದ. ನೀ ತಲೆ ಕೆಡಿಸೋಕ ಉದ್ಯೋಗ ಮಾಡೋಣ, ಅವನೊಂದ್ ದೇವ್ ಕೈ ಕೊಟ್ಟಲ್ಲ. ದುಡಿಯಾಕ ಪ್ರಾಮಾಣಿಕ ದುಡಿಯಾಕ ಹಮಾಲಿಕೆ ಮಾಡಾಕನ ಪ್ರಾಮಾಣಿಕ ಮಾಡಾಕ ಅದು ಒಳ್ಳೆ ಕೆಲಸನ ಮಾಡೋಣ, ಬದುಕುಣ. ಯಾವ ಬಿಡಿಯದಾಗ ಬದುಕುವಂತ ವ್ಯಕ್ತಿ ನೀ ಅಲ್ಲ. ನಿನ್ ಮೇಲೆ ಪ್ರಾಮಾಣಿಕದ ಜಾಡಿಸ್ ನಿಂತು ಮುಂದಕ್ಕೆ ಒಂದ್ ಗಜ್ ಒದಿ ಆ ಎಂತ ಶಕ್ತಿ ಅದ ನೋಡೋನು. ಇಲ್ಲ ನಮಗ್ ಮಾಹಿತಿ ಕೊಡು, ಬಂದು ನಾವು ಒದ್ಯಾಕ ಗಟ್ಟಿ ಅದೇವಿ. ಅದಕ್ಕೆ ದಯವಿಟ್ಟು.